ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿ.
ಆಯ್ತು, ವಿಧಾನಸಭೆಯಲ್ಲಿ ಯಾರ್ಯಾರು ಏನೇನು ತೀರ್ಸ್ಕೊಂಡಿದ್ರಿ ತೀರ್ಸ್ಕೊಳ್ಳಿ, ಒಳ್ಳೇದಾಗಲಿ.
Chikkaballapur ನಗರದ ಒಕ್ಕಲಿಗರ ಕಲ್ಯಾಣ ಮಂಟಪದಲ್ಲಿ ಜಿಲ್ಲಾ ಬಿಜೆಪಿ ವತಿಯಿಂದ ಆಯೋಜಿಸಿದ್ದ ಜಿಲ್ಲಾ ಕಾರ್ಯಕಾರಿಣಿ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಮಾಜಿ ಸಚಿವ ಡಾಕ್ಟರ್ ಕೆ ಸುಧಾಕರ್, ರಾಜ್ಯದಲ್ಲಿ ಈ ಹಿಂದೆ 2023ರ ಸಾರ್ವತ್ರಿಕ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಮೈತ್ರಿ ಆಗಿದ್ರೆ 150ಕ್ಕೂ ಹೆಚ್ಚು ಸ್ಥಾನಗಳನ್ನು ಗೆಲ್ಲುತ್ತಿದ್ದೆವೆಂದು ಅವರು ಪಕ್ಷಕ್ಕೆ ದ್ರೋಹ ಮಾಡಿದ್ರೆ ಹೆತ್ತ ತಾಯಿಗೆ ದ್ರೋಹ ಮಾಡಿದ ಹಾಗೆ ಎಂದು ಪಕ್ಷದಲ್ಲಿ ಇದ್ದು ಪಕ್ಷದ್ರೋಹಿ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡಿದ್ದ ಮುಖಂಡರುಗಳಿಗೆ ಹಿಮ್ಮುಖವಾಗಿ ತಿರುಗೇಟು ನೀಡಿದರು. ಪಕ್ಷಕ್ಕೆ ದ್ರೋಹ ಬಗೆಯುವವರು ಪಕ್ಷದಲ್ಲಿ ಇರಬೇಡಿ, ನಿಮ್ಗೆ ನೀವೇ ಮಾಡಿಕೊಳ್ಳುವ ದ್ರೋಹ ಎಂದು ಮಾರ್ಮಿಕವಾಗಿ ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ರು.
ಅದಕ್ಕೆ ಪೂರಕವಾಗಿ ಇವತ್ತು ಜೆಡಿಎಸ್ ಜೊತೆ ಮೈತ್ರಿ ಮಾಡ್ಕೊಂಡಿದ್ದಾರೆ ಅಂತ ಕೂಡ ನಾನು ತಿಳ್ಕೊಂಡಿದ್ದೀನಿ. ಬಹುಶಃ ಈ ಮೈತ್ರಿ 23ರ ಮುಂಚೆ ನಾವು ಮಾಡ್ಕೊಂಡಿದ್ದಿದ್ರೆ 150 ಸ್ಥಾನಗಳು ಈ ಕರ್ನಾಟಕ ರಾಜ್ಯದಲ್ಲಿ ಗೆಲ್ತಾ ಇದ್ವಿ ನಾವು. ಮತ್ತು ದಯವಿಟ್ಟು ಒಂದು ಮಾತನ್ನ ನಾನು ನಮ್ಮ ಪಕ್ಷದ ಮುಖಂಡರುಗಳಿಗೆ ನಾನು ಒಂದು ಕಿವಿ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಒಂದು ರಾಜಕೀಯ ಪಕ್ಷದಲ್ಲಿ ಭಿನ್ನಾಭಿಪ್ರಾಯಗಳು ಸಹಜ, ಆದರೆ ಚುನಾವಣೆ ಬಂದಾಗ ನಮ್ಮ ಪಕ್ಷದ ಮುಖಂಡರುಗಳು, ಯಾಕೆಂದ್ರೆ ಈ ಪಕ್ಷ ನಿಷ್ಠೆಗೆ ಹೆಸರುವಾಸಿಯಾಗಿದೆ. ಆ ನಿಷ್ಠೆಯನ್ನ ಬಿಟ್ಟು ಪಕ್ಷದ ಅಭ್ಯರ್ಥಿಯ ವಿರುದ್ಧ ಕೆಲಸ ಮಾಡಿದ್ರೆ ನೀವು ಒಂದು ಆತ್ಮಸಾಕ್ಷಿಗೆ ನೀವು ದ್ರೋಹ ಮಾಡ್ದಂಗಾಗ್ತದೆ. ದೈಹಿಕವಾಗಿ ಬದುಕಿದ್ರು ಕೂಡ ಅವತ್ತೇ ಮರಣ ಆದಂಗೆ ಅಂತ ನಾನಂತೂ ಅಭಿಪ್ರಾಯವನ್ನು ಪಡ್ತೀನಿ. ನನಗಿಷ್ಟ ಇಲ್ಲ ಆ ಪಕ್ಷದಿಂದ ನಿರ್ಗಮನ ಆಗ್ಬಿಡೋದು. ಆದ್ರೆ ಪಕ್ಷದಲ್ಲಿರೋರು ಕೂಡ ನಿಮ್ಮ ತಾಯಿಯನ್ನ ಯಾವ ರೀತಿ ಪೂಜ್ಯ ಭಾವನೆಯಿಂದ ನಾವು ನೋಡ್ತೇವೆ ಅದೇ ಭಾವನೆಯಿಂದ ಮಾಡಿ. ನಾನು ಬಹಳ ಜನ ನೋಡಿದ್ದೀನಿ, ಬಹಳ ಉಪದೇಶ ಮಾಡ್ತಾರೆ, ಆದ್ರೆ ಮಾಡೋದೇನಪ್ಪ ಚುನಾವಣೆ ಸಂದರ್ಭದಲ್ಲಿ? ಅದನ್ನೆಲ್ಲ ಕೂಡ ಬದಿಗಿಡಿ. ಆಯ್ತು, ವಿಧಾನಸಭೆಯಲ್ಲಿ ಯಾರ್ಯಾರು ಏನೇನು ತೀರ್ಸ್ಕೊಂಡಿದ್ರಿ ತೀರ್ಸ್ಕೊಳ್ಳಿ, ಒಳ್ಳೇದಾಗಲಿ.
ವೇದಿಕೆಯಲ್ಲಿ ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಂದೀಶ್ ರೆಡ್ಡಿ, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಎಂ ರಾಮಲಿಂಗಪ್ಪ, ಮಾಜಿ ಶಾಸಕ M Rajanna, Sikal Ramachandragowda, C Muniraju, KMF ಮಾಜಿ ಅಧ್ಯಕ್ಷ ಕೆವಿ ನಾಗರಾಜ ಇತರರು ಹಾಜರಿದ್ದರು. KS Narayanaswamy, news TV, Chikkaballapur.